ಹುಡುಗಿ ಅಂತ ಬಂದಿದ ತಕ್ಷಣ ಒಂದು ಮದುವೆ ಆಗಿಲ್ಲ, ಆದರೆ ಈ ಲಿವ್ ಇನ್ ರಿಲೇಶನ್ಶಿಪ್ಪಲ್ಲಿ ಅಕಸ್ಮಾತ್ ಹುಡುಗ ಯೂಸ್ ಮಾಡಿಕೊಂಡು ಫಿಸಿಕಲ್ ಆಗಿ ಮೋಸ ಮಾಡ್ದ. ಹೊಸದಾದಂಥ ಆಕ್ಟ್ BNS ಅಲ್ಲಿ ಸೆಕ್ಷನ್ 69 ಬಂದಿದೆ. ಸೆಕ್ಷನ್ 69 ಪ್ರಾಪರ್ ಆಗಿ ಹೇಳತ್ತೆ ನಮಗೆ, ಯಾವುದೇ ಹುಡುಗ ಲಿವ್ ಇನ್ ರಿಲೇಶನ್ಶಿಪ್ ಆಗಿರಲಿ ಬಿಡಲಿ, ಒಂದು ಹುಡುಗಿ ಜೊತೆ ನೀವು ಸಂಬಂಧ ಇಟ್ಕೊಂಡು ಮದುವೆ ಆಗ್ತೀನಿ ಅಂತ ಉದ್ದೇಶದಲ್ಲಿ ಮದುವೆ ಆಗ್ತೀನಿ ಅಂತ ಒಂದು ಪ್ರಾಮಿಸ್ ಮಾಡಿ ಅವ್ರಿಗೆ ನೀವು ಮೋಸ ಮಾಡ್ತಿದ್ದೀರಿ ಅಂತ ಅಂದಾಗ ನಿಮಗೆ 10 ವರ್ಷದ ಜೈಲು ಶಿಕ್ಷೆ ಆಗತ್ತೆ. ಇದು ನಮ್ಮ IPC ಹೊಸ ಈಗ ಭಾರತೀಯ ನ್ಯಾಯ ಸಂಹಿತ, ನಮ್ಮ ಎಲ್ಲ ಹಳೆ ಕ್ರಿಮಿನಲ್ ಲಾಸ್ ಏನು ಬದಲಾಗಿ ಬಂದಿದೆ. ಸೊ ತುಂಬ ಒಳ್ಳೆ ಒಂದು ಪ್ರಾವಿಷನ್ ಇದು. ಸೆಕ್ಷನ್ 69 ಅಲ್ಲಿ ನಾವು ಈ ಒಂದು ಚಾರ್ಜ್ ಮಾಡಬಹುದು ಹುಡುಗನಿಗೆ. ಸೊ ಇಲ್ಲಿ ಹುಡುಗಿ ಕಂಪ್ಲೇಂಟ್ ಮಾಡಬಹುದು. ಅದಷ್ಟೇ ಅಲ್ಲದೆ ಹುಡುಗ ಹುಡುಗಿ ಮದುವೆ ಆಗಿದ್ದಾರೆ, I mean ಮದುವೆ ಆಗಿಲ್ಲ, ಲಿವ್ ಇನ್ ರಿಲೇಶನ್ಶಿಪ್ಪಲ್ಲಿದ್ದಾರೆ ಒಟ್ಟಿಗೆ. ಈಗ ಡೊಮೆಸ್ಟಿಕ್ ವೈಲೆನ್ಸು ನಡೆಯುತ್ತೆ. ಅಂದರೆ ಹುಡುಗಿನ ಹುಡುಗ ಅತ್ಯಾಚಾರ ಮಾಡಬಹುದು, ಹೊಡಿಬಹುದು, ಕಿರುಕುಳ ಕೊಡಬಹುದು, ಎಲ್ಲ ರೀತಿ. ಆ್ಯಂಡ್ ಹುಡುಗಿ ಬಿಟ್ಟು ಹೋಗೋ ಪರಿಸ್ಥಿತಿ ಅಂತ ಇಲ್ಲ. ಸೊ ಆ ಒಂದು ಕಂಡೀಷನಲ್ಲಿ ಏನು ಮಾಡಬಹುದು? Then ಆ ಹುಡುಗಿ ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟಲ್ಲೂ ಸಹ ಕೇಸನ್ನು ಫೈಲ್ ಮಾಡಬಹುದು. ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಅಂದಿದ ತಕ್ಷಣ ಏನಾಗುತ್ತೆ, ಕಂಪ್ಲೀಟ್ ಈ ರೈಟ್ಸ್ ಇರೋದು ಬರೀ ಮದುವೆ ಆದಂಥ ಮಹಿಳೆಗೆ ಅಷ್ಟೇ ಅಲ್ಲದೆ ಪ್ರತಿ ಮಹಿಳೆನ ಮಾತ್ರ ಕವರ್ ಮಾಡ್ತಿರೋದು. ಈ ಆ್ಯಕ್ಟ್ ಅನ್ನೋದು ಮಹಿಳೆಯರಿಗೆ ಮಾತ್ರ ಇರುವಂಥ ರೈಟ್ಸನ್ನು ಮಾತನಾಡುತ್ತೆ. ಅಂದರೆ ಮಹಿಳೆಯರು ಮಾತ್ರನೇ ವಿಕ್ಟಿಮ್, ಅವ್ರು ಮಾತ್ರನೇ ಹೊಡೆಸ್ಕೊಳ್ತಿದ್ದಾರೆ, ಅವರು ಅವರ ಹಸ್ಬೆಂಡ್ ಹಾಗೂ ಅವರ ಮನೆದವರ ಅಗೇನ್ಸ್ಟಲ್ಲಿ ಕೇಸ್ ಫೈಲ್ ಮಾಡಬಹುದು. ಸೊ ಈ ಕಂಡೀಷನಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ಪಲ್ಲಿ ಇರುವಂಥ ಹುಡುಗಿಗೂ ಈ ರೈಟ್ಸ್ ಅರೈಸ್ ಆಗುತ್ತೆ ಸೇಮ್. ಸೊ ಅವರು ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟಲ್ಲಿ ಆ ಹುಡುಗನ ಮೇಲೆ ಕಂಪ್ಲೇಂಟ್ ಮಾಡಬಹುದು. ಇಲ್ಲ ಅವರ ಫ್ಯಾಮಿಲಿದವ್ರು ಯಾರಾದರೂ ಟಾರ್ಚರ್ ಮಾಡ್ತಿದ್ದಾರೆ, then complaint ಅಲ್ಲಿಗೂ ಎಕ್ಸ್ಟೆಂಡ್ ಆಗುತ್ತೆ ಇವ್ರಿಗೆ. ಸೊ ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟಲ್ಲೂ actually domestic violence act specific ಆಗಿ ಏನಕ್ಕೆ ಅಂದರೆ ಅದು ತುಂಬ ಒಂದು ಸ್ಟ್ರಿಕ್ಟ್ ಪ್ರಾವಿಷನ್ಸನ್ನು ಕೊಡುತ್ತೆ. ಸೊ ಹಾಗಾಗಿ ಅಲ್ಲಿನೂ ಸಹ ಅವರಿಗೊಂದು ರಿಲೀಫ್ ಅನ್ನೋದು ಸಿಗತ್ತೆ.